ಹಲೋ ಎವ್ರಿವನ್, ಮೂವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ದ್ವಿಸ್ಥಾನ ಪಲ್ಲಟ ಕ್ರಿಯೆ ಎಂದರೇನು? ಒಂದು ಉದಾಹರಣೆಯನ್ನ ಕೊಡಿ. ಸೊ ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ ಮಕ್ಕಳೇ ಎರಡು ಅಯಾನುಗಳ ಸ್ಥಾನ ಪಲ್ಲಟ ಆಗ್ತಾ ಇರತ್ತೆ, ಹಾಗಾಗಿ ದ್ವಿಸ್ಥಾನ ಪಲ್ಲಟ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಅಯಾನುಗಳು ಎಲ್ಲಿಂದ ಬಂತು? ಸೊ ಇಲ್ಲಿ ಎರಡು ಸಂಯುಕ್ತಗಳು ಪ್ರತಿವರ್ತಕಗಳಾಗಿರತ್ತೆ. ಅವು ಎರಡು ಪರಸ್ಪರ ಅಯಾನುಗಳ ವಿನಿಮಯವನ್ನ ಮಾಡ್ಕೊಳ್ಳತ್ತೆ. ಸಂಯುಕ್ತ ಇದೆ ಅಂದ್ರೆ ಎರಡು ಬೇರೆ ಬೇರೆ ಅಯಾನುಗಳಿರತ್ತೆ ಅಲ್ವಾ? ಆ ಅಯಾನುಗಳು ಏನ್ ಮಾಡತ್ತೆ, ಅದಲು ಬದಲು ಆಗಿ ನಮ್ಗೆ ಹೊಸ ಎರಡು ಸಂಯುಕ್ತಗಳು ದೊರೆಯತ್ತೆ. ಈ ಒಂದು ಕ್ರಿಯೆಯನ್ನ ನಾವೇನಂತ ಅರ್ಥ ಮಾಡ್ಕೊಳ್ಬಹುದು? ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಅರ್ಥ ಮಾಡ್ಕೊಳ್ಬಹುದು. ಅದಕ್ಕೆ ಉದಾಹರಣೆಯನ್ನ ನೋಡೋದಿದ್ರೆ, ಮೊದಲಿಗೆ ಅದರ ಸಾಮಾನ್ಯ ಸಮೀಕರಣವನ್ನ ನೋಡೋದಿದ್ರೆ ಎ ಬಿ ಅನ್ನುವಂತಹದ್ದು, ಇಲ್ಲಿ ಎ ಬಿ ಅನ್ನುವಂತಹದ್ದು ಒಂದು ಸಂಯುಕ್ತ ಆದ್ರೆ ಸಿ ಡಿ ಇನ್ನೊಂದು ಸಂಯುಕ್ತ ಆದ್ರೆ ನಮ್ಗೆ ಇಲ್ಲಿ ಉತ್ಪನ್ನದಲ್ಲಿ ದೊರೆಯೋದು ಎ ಡಿ ಮತ್ತೆ ಬಿ ಸಿ ಅನ್ನುವಂತಹ ಸಂಯುಕ್ತಗಳು ದೊರೆಯುತ್ತೆ. ನಾನಾಗ್ಲೇ ಹೇಳ್ದೆ ಪ್ರತಿಯೊಂದು ಸಂಯುಕ್ತದಲ್ಲೂ ಅಯಾನುಗಳಿರತ್ತೆ ಅಂತ ಅಲ್ವಾ? ಒಂದು ಧನ ಅಯಾನು ಇನ್ನೊಂದು ಋಣ ಅಯಾನು ಸೇರಿ ಒಂದು ಸಂಯುಕ್ತವನ್ನ ರಚನೆ ಮಾಡಿರತ್ತೆ. ಹಾಗೆ ಇಲ್ಲಿ ಆ ಒಂದು ಧನ ಅಯಾನು ಇನ್ನೊಂದು ಋಣ ಅಯಾನು ಸೇರಿ ಇನ್ನೊಂದು ಸಂಯುಕ್ತವನ್ನು ರಚನೆ ಮಾಡಿರತ್ತೆ. ಸೊ ಇಲ್ಲಿನ ಧನ ಅಯಾನು ನನಗೆ ಪಕ್ಕದಲ್ಲಿರೋ ಋಣ ಅಯಾನು ಬೇಡ, ನೆಕ್ಸ್ಟ್ ಬೆಂಚಲ್ಲಿರೋ ಋಣ ಅಯಾನು ಜೊತೆಗೆ ನಾನು ಏನು ಕುತ್ಕೊಂಡು ಪಾಠವನ್ನ ಕೇಳ್ತೀನಿ ಅಂತ ಏನ್ ಮಾಡತ್ತೆ, ಅದೆರಡು ಒಟ್ಟಾಗಿ ಕುತ್ಕೊಳ್ಳತ್ತೆ. ಅದಕ್ಕೆ ನಮಗೆ ಎ ಡಿ ಉತ್ಪನ್ನ ಸಿಗೋದು. ಹಾಗಿದ್ಮೇಲೆ ಇವರಿಬ್ರು ಬೇರೆ ಆದ್ರಲ್ವಾ? ಸೊ ಇವರಿಬ್ರು ಉಳಿದವ್ರು ಏನ್ ಮಾಡ್ತಾರೆ, ಅವರೊಂದು ಸಂಯುಕ್ತದ ರಚನೆಯನ್ನ ಮಾಡ್ತಾರೆ. ಹಾಗಾಗಿ ಬಿ ಸಿ ಅನ್ನುವಂತಹ ಒಂದು ಸಂಯುಕ್ತ ಸಿಗತ್ತೆ. ಸೊ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿರತ್ತೆ. ಉದಾಹರಣೆಯನ್ನ ನೋಡೋದಿದ್ರೆ ಇಲ್ಲಿ lead nitrate P B N O three ಬ್ರಾಕೆಟ್ನ ಹೊರಗಡೆಗೆ ಎರಡು ಅಂತ ಇದೆ, ಆಯ್ತಾ? ಸೊ ಇದು ಒಂದು ಸಂಯುಕ್ತ. ಹಾಗೇನೆ ಪೊಟ್ಯಾಷಿಯಂ ಅಯೋಡೈಡ್ ಕೆ ಐ ಇದು ಒಂದು ಸಂಯುಕ್ತ. ಇದೆರಡು ಪರಸ್ಪರ ವರ್ತಿಸಿ ನಮ್ಗಿಲ್ಲಿ ಪೊಟ್ಯಾಷಿಯಂ ಅಯೋಡೈಡ್ ಒಂದು ಸಂಯುಕ್ತ ಸಿಗ್ತಾ ಇದೆ. ಹಾಗೇನೆ ಆ ಲೆಡ್ ಅಯೋಡೈಡ್ ಒಂದು ಸಂಯುಕ್ತ ಸಿಗ್ತಾ ಇದೆ, ಮತ್ತೆ ಇನ್ನೊಂದು ಪೊಟ್ಯಾಷಿಯಂ ನೈಟ್ರೇಟ್ ಒಂದು ಸಿಗ್ತಾ ಇದೆ.
ಎರಡು ಅಯಾನುಗಳ ವಿನಿಮಯ ಮಾಡಿಕೊಂಡು ಒಂದು ಸೀಸದ ಅಯೋಡೈಡ್, ಲೆಡ್ ಅಯೋಡೈಡ್ ನಮ್ಗೆ ಒಂದು ಸಿಗ್ತಾ ಇರೋದು ಉತ್ಪನ್ನ, ಇನ್ನೊಂದು ಪೊಟ್ಯಾಷಿಯಂ ನೈಟ್ರೇಟ್ ಒಂದು ಉತ್ಪನ್ನವಾಗಿ ದೊರಕ್ತಾ ಇದೆ.